Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ chilli powder.
Hello.
Hello.
Yeah.
Sir, good evening.
Good evening.
ನನ್ನ ಹೆಸರು ಚೇತನ್ ಅಂತ.
ಹೇಳಿ.
ಜಸ್ಟ್ ನಾವು ನಾನು ನಿಮ್ಮ ಸಿನಿಮಾ ಟ್ರೈಲರ್ ನೋಡಿದೆ ಸರ್. ಸೊ ಅದ್ರ ಬಗ್ಗೆ ಕಂಗ್ರ್ಯಾಚುಲೇಟ್ ಮಾಡಿ ವಿಶ್ ಮಾಡೋಣ ಅಂತ ಫೋನ್ ಮಾಡ್ತಿದ್ದೀನಿ.
ಓಕೆ. Thank you, thank you. ಏನು ಮಾಡೋದು ನೀವು?
ಸರ್, ನಾನು basically event manager.
Okay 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 nice.
So ಅದರಿಂದ ನಿಮ್ಮ ಸಿನಿಮಾ ನೋಡಿ ಇಷ್ಟ ಆಯಿತು, ಅದಕ್ಕೆ ಮಾಡೋಣ ಅಂತ ಮಾಡ್ತಾ ಇದ್ದೀನಿ sir.
ಓಕೆ.
First of all ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ, ತುಂಬ ಚೆನ್ನಾಗಿ ನಿಮ್ಮನ್ನ ಕನ್ವೆ ಕೂಡ ಮಾಡಿದ್ದಾರೆ ಸರ್.
Thank you, thank you sir. Thank you sir.
ನಿಮ್ಮ Cameraman ಯಾರು ಅಂತ ಕೇಳ್ಬೋದು ಸರ್?
Thank you. ನಮ್ಮದು ಇವರು ಮನೋಹರ್ ಜೋಶಿ.
Sir, pardon me?
Manohar Joshi ಅಂತ ಸಿಂಪಲ್ ಆಗೆಲ್ಲ ಒಂದು ಲವ್ Story ಎಲ್ಲ ಮಾಡಿದಾರಲ್ಲ ಅವರು.
Manohar Joshi. Okay, nice sir, nice sir. ನಾನು if you don't mind ನಾನು ಏನಾದ್ರು ನಿಮ್ಮನ್ನ ಒಂದು ಪ್ರಶ್ನೆ ಕೇಳಲಾ?
ಏನು ವಿಚಾರ?
ಅಲ್ಲ, ಜಸ್ಟ್ ಏನೋ ಹಿಂಗೆ ಥಾಟ್ ಬಂತು
ಹೇಳಿ ಹೇಳಿ.
ಸರ್. ನೀವು ಆ್ಯಕ್ಚುಲಿ ಹೀರೋ ಆಗಬೇಕು ಅಂತ ನಿಮ್ಗೆ ಹೆಂಗೆ ಏನು ಅನ್ನಿಸ್ತು ಸರ್? ಹೇಗೆ ಅನ್ನಿಸ್ತು? What made you be like a hero?
Hero ಅಂದ್ರೆ ಕ್ಯಾರೆಕ್ಟರ್ಸ್ ಪ್ಲೇ ಮಾಡ್ಬೇಕಂತ. ಏನಕ್ಕೆ?
Fine sir. ನಿಮ್ಮನ್ನ ಹೀರೋ ಆಗಿ ನಿಮ್ಮನ್ನ ಇಷ್ಟು ಬ್ಯೂಟಿ ಕಾಂಟ್ರಾಸ್ಟ್ ಆಗಿ ತೋರ್ಸೋದು ನಿಮ್ಮ ಕ್ಯಾಮ್ರಾಮನ್ ಅಲ್ವಾ ಸರ್?
ಹೌದು.
ನಿಮ್ಮ ಮೂವಿ ಚೆನ್ನಾಗಿ ಬರಬೇಕು,
ಹ್ಮ್.
ಆಮೇಲೆ ವೀಕ್ಷಕರೆಲ್ಲ ನೋಡಬೇಕು ಅಂದ್ರೂ ವಿಡಿಯೋಗ್ರಾಫರ್ ಇಂಪಾರ್ಟೆಂಟ್ ಅಲ್ಲ ಸರ್?
ಹೌದು.
ಮತ್ತೇನಕ್ಕೆ ಸರ್ ನಿಮ್ಮ ಮೂವಿ ಟ್ರೈಲರಲ್ಲಿ ಕ್ಯಾಮ್ರಾಮನ್ಗೆ ಅವಹೇಳನ ಮಾಡಿ ನಿಂದನೆ ಮಾಡೋ ಥರ ಮಾಡಿದ್ದೀರಲ್ಲ ಸರ್?
ಏನ್ ಮಾಡಿದೀವಿ sir?
Do you know actually what is the meaning of the flirt
flirt ಗೊತ್ತು ಮೀನಿಂಗ್, ಹೌದು.
ಅಲ್ವಾ ಸರ್?
ಹೌದು.
ಮತ್ತೇನಕ್ಕೆ ಸರ್ ಈ ಥರ ಅವಮಾನ ಎಲ್ಲ ಮಾಡ್ತೀರಾ ನಮ್ಮಂಥ ಕ್ಯಾಮ್ರಾಮನ್ಗಳಿಗೆ?
ಅವಮಾನ ಎಲ್ಲಿ ಸರ್ ಮಾಡಿದೀವಿ? ಅದು ಪಾತ್ರ ಸರ್, ಅದು ಏನ್ ಅವಮಾನ ಅಂತ ಏನಿಲ್ಲ. ನೀವು ಸಿನಿಮಾ ನೋಡಿ, ಅದ್ರಲ್ಲಿ ಗೊತ್ತಾಗತ್ತೆ, ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗತ್ತೆ.
ಸರ್, ಏನೇ ಸಿನಿಮಾ ನೋಡಿ ಏನೇ ಮಾಡಿದ್ರು ಎಲ್ಲ ಕ್ಯಾಮ್ರಾಮನ್ಗಳು ಫ್ಲರ್ಟ್ ಸರಿ ಇಲ್ಲ ಅಂದರೆ ಏನರ್ಥ
ಹಾ. ಇಲ್ಲ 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 ಎಲ್ಲ ಎಲ್ಲರೂ ಅಂತಲ್ಲ, ಆ ಕ್ಯಾರೆಕ್ಟರ್ ಏನಿದೆ, ಆ ಪ್ರೀತಿ ಪ್ರೀತಿ ಪೂಜಾ ಕ್ಯಾರೆಕ್ಟರು, ಅವರು ಅವ್ರ ಅಭಿಪ್ರಾಯ ಹೇಳೋದು. ಸೊ ಆ ಪ್ರೀತಿ ಅನ್ನೋ ಕ್ಯಾರೆಕ್ಟರ್ ಅದಕ್ಕೆ ಜಸ್ಟಿಫಿಕೇಶನ್ ಕೊಟ್ಟಿದೆ.
ಸರ್? ಈಗ ಅವರು
ನಮ್ದ್ರಲ್ಲಿ ಸರ್ ಎರಡು ಹೀರೋಯಿನ್ಸ್ ಇದಾರೆ. ಸೊ ಎರಡ್ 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 ಕ್ಯಾರೆಕ್ಟರ್ಸ್ ಅದನ್ನ ನರೇಟ್ ಮಾಡಿದಾಗ ಅವ್ರು ಹೇಳೋದು ಕ್ಲಿಯರ್ ಆಗಿದೆ. ನೀವು ಸಿನಿಮಾ ನೋಡಿ, ಬೇಕಿದ್ರೆ ನೀವು ಬನ್ನಿ, ನಮ್ದು ಪ್ರೀಮಿಯರ್ ಇದೆ, ಅಲ್ಲಿಗೆ ಬನ್ನಿ, ನೀವು ನೋಡಿ, ನಿಮ್ಗೆ ಕ್ಲಿಯರ್ ಆಗತ್ತೆ.
ಸರ್, ನಿಮ್ಮ ಟ್ರೈಲರ್ ನೋಡೇ ಇಷ್ಟು ನನಗೆ ಅವಮಾನ ಆಗಿದೆ, ಇನ್ನು ನಿಮ್ಮ ಸಿನಿಮಾ ಅಂತೂ ನಾನು ನೋಡೋದೇ ಇಲ್ಲ ಸರ್.
ಅವಮಾನ ಆಗಿದೆ ಅಂದ್ರೆ ಇವಾಗ ಹಂಗಿದ್ರೆ ಯಾರೋ ಡಾಕ್ಟರ್ ಕೊಲೆ ಮಾಡ್ತಾರೆ, ಹಂಗಿದ್ರೆ ಅವರು ಎಲ್ಲ ಡಾಕ್ಟರ್ ಕೊಲೆಗಾರರ?
ಹಂಗಂತ ಯಾರೋ ಒಬ್ಬ ಫ್ಲರ್ಟ್ ಅಂತ ಎಲ್ಲ ಕ್ಯಾಮ್ರಾಮನ್ನು ಫ್ಲರ್ಟಾ ಸರ್?
ಅಲ್ಲ, ನಾನು ಹೇಳ್ತಾ ಇದೀನಲ್ಲ ಅಲ್ಲ ಅಂತ.
ಮತ್ತೆ ಹೆಂಗ್ ಸರ್ ನೀವು ಆ ವಿಡಿಯೋ ಕಂಟೆಂಟ್ ಅಲ್ಲಿ ಅಷ್ಟು ನೀಟಾಗಿ ಎಲ್ಲಾ ಕ್ಯಾಮ್ರಾಮನ್ಗಳು ಫ್ಲರ್ಟ್, ನೀವು ಆಕ್ಚುಲಿ ಟೀಸರ್ನ ಕೇಳಿಸ್ಕೊಂಡಿದ್ದೀರಾ ಅಲ್ವಾ ಸರ್?
ಸರ್, ಟೀಸರ್ ಕಟ್ ಮಾಡಿರೋದೇ ನಾನು.
ಕಟ್ ಮಾಡಿರೋದೇ ನೀವು ಅಂದ್ಮೇಲೆ ಎಲ್ಲಾ ಕ್ಯಾಮ್ರಾಮನ್ ಅಂತ ಮೆನ್ಷನ್ ಆಗಿರೋದು ಅದೊಂದು ಬೇಸಿಕ್ ಸೆನ್ಸ್ ಅಲ್ವಾ ಸರ್?
ಸೊ ಹ್ಮ್
ಅಟ್ಲೀಸ್ಟ್ ಈಗ ನೀವು ಆ ತರ ಎಲ್ಲಾ ಕ್ಯಾಮ್ರಾಮನ್ಗೂ ಪೋಟ್ರೆ ಆಗಿಲ್ಲ ಅಂದ್ರೆ ಅಟ್ಲೀಸ್ಟ್ ಏನು ಆ ಬೀಪ್ ಸೌಂಡ್ ಏನೋ ಒಂದು ಹಾಕ್ಬೋದಾಯ್ತಲ್ಲ ಸರ್?
Sir, cinema cinema is not a realistic story, it's a imagination story.
ಈಗ
So ನಾವು ಇಮ್ಯಾಜಿನೇಷನ್ ಅಲ್ಲಿ ಏನ್ ಹೇಳ್ತೀವಿ ನಾವು ಸರ್, ಅದೆಲ್ಲ ಇರಲಿ. ಫಸ್ಟ್ ಆಫ್ ಆಲ್ ನಾನು ಆ ಸಿನಿಮಾದಲ್ಲಿ ಹೀರೋ ಪಾತ್ರ ಪ್ಲೇ ಮಾಡ್ತೀನಿ. ಒಂದು ಹೀರೋನ ನಾವು ಡೌನ್ ಆಗಿ ತೋರ್ಸಕ್ಕಾಗತ್ತಾ? ಆಗಲ್ಲ.
ಸರ್, ನೀವ್ ಹೇಳ್ತಾ ಇರೋದು ಕರೆಕ್ಟು, ನಾನು ಇಲ್ಲ ಅಂತ ಹೇಳ್ತಿಲ್ಲ. But what you are addressing to all photographers, ಒಬ್ಬ ಫೋಟೋಗ್ರಾಫರ್ ಫೋಟೋ ತೆಗೆದ್ರೇನೆ ನೀವು ಹೀರೋ ಆಗಿ ಚೆನ್ನಾಗಿ ಕಾಣ್ಸಕ್ಕಾಗೋದು.
ಮತ್ತೆ ಸರ್ ಸಿ
ಒಬ್ಬ ವಿಡಿಯೋಗ್ರಾಫರು ವಿಡಿಯೋ ಮಾಡಿದ್ರೆ ಮಾತ್ರನೇ ನೀವು ನಿಮ್ ಸಿನಿಮಾನ ಪೋರ್ಟ್ರೇ ಮಾಡಿ ಆಡಿಯನ್ಸ್ ಬಂದು ನೋಡಿ ಇವ್ರ ಹೀರೋ ಇವ್ರ ಹೀರೋಯಿನ್ ಅಂತ ರೆಕಾಗ್ನೈಸ್ ಮಾಡಕ್ಕೆ ನಿಮ್ ನೇಮು ಫೇಮ್ ಎಷ್ಟು ಮುಖ್ಯನೋ ಅದ್ರ ಹಿಂದೆ ಒಬ್ಬ ಕ್ಯಾಮ್ರಾಮನ್, ಅವನ್ ಮನೆ, ಅವನ್ ಸಂಸಾರ, ಅವನ್ ಹೆಂಡತಿ, ಅವನ್ ಮಕ್ಳು, ಅವನ್ ಬಿಟ್ಟು ಅವನ್ ಬೆವ್ರು ಸುರ್ಸಿ, ಅವನ್ ರಕ್ತ ಸುರ್ಸಿ ಒಂದ್ ಇಮೇಜ್ ತಗೊಂಡು ಆ ಇಮೇಜ್ ನೂರಾರು ಜನ ಹೋಗಿ ನೋಡಿ ಲೈಕ್ ಮಾಡ್ಬೇಕು ಅಂದ್ರೆ ಅವನ್ ಶ್ರಮ ಎಷ್ಟಿರತ್ತೆ.
ಅಲ್ಲ ಹ್ಮ್ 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 ಸರ್ ನೋಡಿ, ಅಲ್ಲ
Even today you are hero just because of a photographer.
ಅಲ್ಲ
ನಿಮ್ಮಿಂದ ಫೋಟೋಗ್ರಾಫರ್ ಅಲ್ಲ, ಫೋಟೋಗ್ರಾಫರ್ ಇಂದ ನೀವು.
ಬ್ರದರ್, ನನ್ಗೂ ಅರ್ಥ ಆಗತ್ತೆ, ನೀವು ಅದನ್ನ ರಾಂಗ್ ಆಗಿ ತಗೊಂಡಿದ್ದೀರಾ. ನೀವು ದಯವಿಟ್ಟು ಪ್ರೀಮಿಯರ್ ಇದೆ, ಅದಕ್ಕೆ ಬನ್ನಿ, I will clear this out. ಅದಾದ್ಮೇಲೆ ನೀವೇ ಹೇಳಿ. ಇಲ್ಲೂ ನಾವು ಮಂಗಳೂರಲ್ಲಿ ಇವತ್ತು ಪ್ರೀಮಿಯರ್ ಮುಗಿಸಿದ್ವಿ, ಅಲ್ಲೂ ಫೋಟೋಗ್ರಾಫರ್ಸ್ ಅರೇಂಜ್ ಮಾಡಿದ್ವಿ, ಅವರು ನೋಡ್ಕೊಂಡು ಹೋಗಿದ್ದಾರೆ. ಆಮೇಲೆ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಚೇಂಬರ್ ಅಲ್ಲಿ, ಅದು ನಾವು ಕ್ಲಿಯರ್ ಮಾಡ್ತಾ ಇದೀವಿ. ಯಾಕಂದ್ರೆ ಇಲ್ಲಿ ಸಿನಿಮಾ ನಾವು ಅಸೋಸಿಯೇಷನ್ ಅವ್ರಿಗೆ ತೋರಿಸಿದೀವಿ, ಅವ್ರು ಯಾರು ಆತರ ಇದು ಮಾಡಿಲ್ಲ.
ನೀವ್ ಹಿಂಗ್ ಅವಮಾನ ಮಾಡಿದ್ರೆ ಇನ್ಯಾವನ್ ಕಂಪ್ಲೇಂಟ್ ಕೊಡ್ದಿರಾ ಇರ್ತಾನ್ರಿ?
ಗುರು, first first of all raise ಮಾಡಿ ಮಾತಾಡ್ಬೇಡ. ಯಾರ ಹತ್ರ ಮಾತಾಡ್ತಾ ಇದೀಯಾ ನೀನು?
ನಿಮ್ಮ ಹತ್ರನೇ ಮಾತಾಡ್ತಿರೋದು. ನಿಮ್ ಕ್ಯಾಮ್ರಾಮನ್ಗೆ ಇಷ್ಟ ಅವಮಾನ ಮಾಡಿದ್ರೆ ಇನ್ನೇನ್ ಮಾಡ್ತಾರೆ?
ಹಾ, ಮತ್ತೆ ಏನಕ್ಕೆ ರೇಸ್ ಮಾಡ್ತಾ ಇದೀಯಾ? ಹಾ,
ರೈಸ್ ಮಾಡಿ ಮಾತಾಡ್ತೀರಾ ಅಂದ್ರೆ ಕಂಪ್ಲೇಂಟು ಕೊಡ್ತಾರೆ, ಇನ್ನೂ ಒಂದು ಮಾಡ್ತಾರೆ.
ಇನ್ನೇನ್ ಮಾಡ್ತಾರೆ ಅಂದ್ರೆ ಏನ್ ಕಂಪ್ಲೇಂಟ್ ಕೊಟ್ಬಿಡ್ತೀಯಾ?
ಆ
ಏನ್ ಕಂಪ್ಲೇಂಟ್ ಕೊಟ್ಬಿಡ್ತೀಯಾ?
ಏನ್ ಕಂಪ್ಲೇಂಟ್ ಕೊಟ್ಬಿಡ್ತೀಯಾ?
ಹಾ, ಮತ್ತೆ ನೀನ್ ರೇಸ್ ಮಾಡಿ ಮಾತಾಡಿದ್ರೆ ಯಾಕೆ?
ಆಯ್ತ್, ನಾಳೆ ನೋಡುವಂತೆ ಬಾ.
ಏಯ್ ಅಲ್ ಅಲ್ಲ ಬಾಸ್, ನೀನ್ ಕರೆಕ್ಟಾಗಿ ಮಾತಾಡು, ನಾನು ಕರೆಕ್ಟಾಗಿ ಮಾತಾಡ್ತೀನಿ.
ಹಾ, ನಾನು ಕರೆಕ್ಟಾಗೆ ಮಾತಾಡ್ತಾ ಇರೋದು ಆಯ್ತಾ?
ನೀನ್ ವಾಯ್ಸ್ ರೇಸ್ ಆಗಿ ಮಾತಾಡಿದ್ರೆ ಹೆಂಗೆ?
ನೀವ್ ನೀವ್ ಯಾರ್ರೀ ಫೋಟೋಗ್ರಾಫರ್ಗಳಿಗೆ ಅವಮಾನ ಮಾಡಕ್ಕೆ ಫಸ್ಟ್ ಆಫ್ ಆಲ್?
ಹಾ,
ಆ ನೀವ್ ಸಿನಿಮಾ ಮಾಡ್ತೀರಾ, ಮೂವಿ ಮಾಡ್ತೀರಾ, ಮತ್ತೆ ಹೆಂಗ್ರಿ ಫ್ಲರ್ಟ್ ಅನ್ನೋ ಪದ ಏನ್ರಿ ಏನ್ರಿ ಅರ್ಥ?
ನೋಡಿ, ನಾವು ಅವಮಾನ ಮಾಡಿಲ್ಲ. ಹ್ಮ್ ಅದು ನಿಮ್ಮ ನೀವು ಅಪಾರ್ಥ ಮಾಡ್ಕೊಂಡಿದ್ದೀರ. ಬಂದ್ ಸಿನಿಮಾ ನೋಡಿ, ನಿಮ್ಗೆ ಕ್ಲಿಯರ್ ಆಗುತ್ತೆ.
ಯಾರಪ್ಪ ಅರ್ಥ? ನಿಮ್ ಸಿನಿಮಾ ನಾನ್ ಯಾಕ್ರಿ ನೋಡ್ಬೇಕು? ನೀವ್ ಹಿಂಗೆ ನೋಡ್ರಿ, ನಾನು being a photographer on behalf of all photographer ನಾನು ನಿಮ್ಮನ್ನ ಡಿಮ್ಯಾಂಡ್ ಮಾಡ್ತಿರೋದು ಇಷ್ಟೇ.
ಅಲ್ಲ, ನೀವು ನೋಡಿ ಅರ್ಥ ಆಗತ್ತೆ. ಹ್ಮ್
ಅದೇನು ನೀವು ತಪ್ಪು ಹೇಳಿಕೆ ಹೇಳಿದಿರೋ, ಅವಹೇಳನ ಮಾಡಿದಿರೋ, ಅವಮಾನ ಮಾಡಿದಿರೋ, ಬಂದು ಮೀಡಿಯಾ ಮುಂದೆ ನೀವು ತಪ್ಪು ಒಪ್ಕೊಂಡು ಇಲ್ಲ ಫೋಟೋಗ್ರಾಫರ್ಸ್ ಎಲ್ಲಾರ್ಗೂ ನಾನು ಅಡ್ರೆಸ್ ಮಾಡಿಲ್ಲ ಅಂತ ಹೇಳಿ ಮಾಡಿದ್ರೆ ಸರಿ, ಇಲ್ಲ ಅಂದ್ರೆ ನಿಮ್ನ ನಿನ್ ಸಿನಿಮಾನ ಅಡ್ರೆಸ್ ನಿನ್ನ ನಿನ್ ಸಿನಿಮಾನ ಅದ್ಯಾರು ಅದ್ ಹೆಂಗೆ ಮೂವಿನ ರಿಲೀಸ್ ಮಾಡಕ್ ಬಿಡ್ತಾರೋ ನಾನು ನಮ್ಮ ಅಸೋಸಿಯೇಷನ್ ಎಲ್ಲಾರು ನೋಡೇ ನೋಡ್ತೀವಿ.
ಹ್ಮ್ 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 ಹ್ಮ್.
ಇಲ್ಲ ನಿಮ್ಮನ್ನ ಎಲ್ಲಿ ನಿಲ್ಸ್ಬೇಕೋ ಅಲ್ಲಿ ನನ್ಗೆ ಗೊತ್ತು, ನಾನು ನಿಲ್ಸ್ಕೊಂಡೆ ನಿಲ್ಸ್ಕೋತೀನಿ.
ಆಯ್ತು, ನಿಮ್ಗೆ ಏನ್ ಮಾಡಕ್ಕೆ ಇಷ್ಟ ಇದೆ ಮಾಡಿ, ಲೀಗಲ್ ಆಗಿ ಹೋಗೋಣ, ತೊಂದ್ರೆ ಇಲ್ಲ. ಯಾಕಂದ್ರೆ ಸಿ ನಾನು ಸೆನ್ಸ್ ಸೆನ್ಸರ್ಗೆ ಹೋಗಿದ್ದೀನಿ, ಸೆನ್ಸರ್ ಮಾಡ್ಸಿದ್ದೀನಿ, ಎಲ್ಲ ಕರೆಕ್ಟ್ ಆಗೇ ಇದೆ. ಚೇಂಬರ್ ಹತ್ರನೂ ಹೋಗಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ ನಿಮ್ಮ ಅಸೋಸಿಯೇಷನ್ ಅವರು.
ಫೋಟೋಗ್ರಾಫರ್ಗೆ ಅವಹೇಳನ ಮಾತದು.
ಅಲ್ಲ ನೋಡಿ ನೋಡಿ ಚೇಂಬರ್ಗೂ ಹೋಗಿದ್ದಾರೆ, ಕಂಪ್ಲೇಂಟ್ ಮಾಡಿದ್ದಾರೆ, ಅದನ್ನು ನಾವು ಸಾರ್ಟ್ ಔಟ್ ಮಾಡ್ತಾ ಇದೀವಿ. ನಾವು ಆ ತರ ತೋರಿಸೋ ಉದ್ದೇಶನೂ ಇಲ್ಲ, ನಾವು ಮಾಡೋರು ಅಲ್ಲ. ಇದು ಏನ್ ನನ್ನ ಫಸ್ಟ್ ಸಿನಿಮಾ ಅಲ್ಲ, ನನ್ಗೂ ಆ ಸೆನ್ಸಿಬಿಲಿಟಿ ಇದೆ ಯಾರು ಹೆಂಗೆ ಅಂತ. ನೀವು ಸಿನಿಮಾ ನೋಡಿ ನಿಮ್ಗೆ ಗೊತ್ತಾಗುತ್ತೆ.
ಸೆನ್ಸಿಬಿಲಿಟಿ ಇದ್ಮೇಲೆ ಅದ್ ಹೆಂಗ್ರಿ ಅವರೆಲ್ಲ ಹೇಳ್ಬೇಕಾರೆ being a hero can't you make them stop stop doing that?
Stop ಅಲ್ಲ ರೀ, ನಾವು ಕತೆ ಕತೆ ನೋಡಿ ನೀವು ಅಲ್ಲ ಅಲ್ಲ ನೀವು ಕತೆ ನೋಡಿ, ನೀವು ಕತೆ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತಲ್ಲ.
ಅದ್ ಪ್ರತಿಯೊಬ್ಬ ಫೋಟೋಗ್ರಾಫರ್ಗೂ ಹರ್ಟ್ ಆಗಲ್ವಾ? ರಿಲೀಸ್ ಮಾಡಕ್ಕೆ ಬಿಡಕ್ಕಾಗಲ್ಲ ಅಂದ್ಮೇಲೆ ಕತೆ ಎಲ್ಲಿ ನೋಡ್ತೀರಾ? ಅದ್ ಹೆಂಗ್ ನೀವು ರಿಲೀಸ್ ಮಾಡ್ಬಿಡ್ತೀರಾ?
ಆಯ್ತು
ನಾನು ನೋಡ್ತೀನಿ. ನಾಳೆ ನೀವ್ ಎಲ್ಲಿ ನಿಂತ್ಕೋಬೇಕು ಅಂತ ಗೊತ್ತು, ನಾನು ಎಲ್ಲಿ ನಿಲ್ಲಿಸ್ಬೇಕೋ ಅಲ್ಲಿ ನಿಲ್ಲಿಸ್ತೀನಿ.
ಆಯ್ತು ನೋಡೋಣ, ಸರಿ ಸರಿ ಆಯ್ತು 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 ಮಾಡಿ, ಅದೇನ್ ಮಾಡ್ತೀರಾ ಮಾಡಿ ನೋಡೋಣ.
ಆಯ್ತು, ನನ್ನ ತಾಕತ್ ನಾನು ತೋರಿಸ್ತೀನಿ, ನಿಮ್ ತಾಕತ್ ನೀವು ಮಾಡಿ
ಓಕೆ ಆಯ್ತು, ನಾನೇನು ತಾಕತ್ ತೋರ್ಸೋದು ಬೇಕಾಗಿಲ್ಲ, ಸಿನಿಮಾ ಹೇಳುತ್ತೆ, ನೀವು ಮಾಡಿ ನೋಡೋಣ.
ನೋಡುವ. ಆಯ್ತು.
ಆಯ್ತು, ಓಕೆ ಆಯ್ತು, ಓಕೆ.